ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಆಶಿ ಜೀವನ್ ರಾಜ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ತಂದೆಯ ಹೆಸರು ಶಿವಕುಮಾರ್, ನಮ್ಮ ತಾಯಿಯ ಹೆಸರು ಮೇಘ, ನಮ್ಮ ಊರಿನ ಹೆಸರು ಶ್ರೀನಿವಾಸಪುರ. ನಾನು ಈಗ ದಶಾವತಾರದ ಶ್ಲೋಕವನ್ನು ಹೇಳುತ್ತೇನೆ. ಮತ್ಸ್ಯಃ ಕೂರ್ಮೋ ವರಾಹಶ್ಚ ನಾರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧಃ ಕಲ್ಕಿಶ್ಚ ತೇ ನಮಃ. ಧನ್ಯವಾದಗಳು.
ಮತ್ಸ್ಯಕೂರ್ಮವರಾಹಶ್ಚ ನಾರಸಿಂಹ ವಾಮನ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಿಶ್ಚ ತೇ ನಮಃ. ಪ್ರಪಂಚದಲ್ಲಿ ಧರ್ಮವು ಕ್ಷೀಣಿಸುತ್ತಿದ್ದಾಗ ಭಗವಂತನು ಯಾವುದೋ ಒಂದು ರೂಪದಲ್ಲಿ ಅವತಾರಗಳನ್ನು ಎತ್ತಿ ಬರುತ್ತಾನೆ. ಅದೇ ರೀತಿಯಲ್ಲಿ ಈ ದಶಾವತಾರಗಳೂ ಸಹ ಅನೀತಿ ಅಧರ್ಮ ಹೆಚ್ಚುತ್ತಿದ್ದಾಗ ವಿಷ್ಣುವು 10 ಅವತಾರಗಳನ್ನು ಧರಿಸಿ ಬರುತ್ತಾನೆ. ಅದರಲ್ಲಿ ಮೊದಲ ಅವತಾರ ಮತ್ಸ್ಯಾವತಾರ. ಮೀನಿನ ರೂಪದಲ್ಲಿ ಜಗತ್ತನ್ನು ಪ್ರವಾಹದಿಂದ ರಕ್ಷಿಸಿದನು. ಸಮುದ್ರದ ಆಳದಲ್ಲಿ ಮುಳುಗಿ ಹೋಗಿದ್ದ ವೇದಗಳನ್ನು ಅಲ್ಲಿಂದ ಮೇಲಕ್ಕೆ ಎತ್ತಿಕೊಂಡು ಬರುವುದಕ್ಕಾಗಿ ಮಹಾವಿಷ್ಣುವು ಮೀನಿನ ಅವತಾರದಲ್ಲಿ ರಕ್ಷಿಸಿದರು. ಕೂರ್ಮಾವತಾರ. ಸಮುದ್ರದಲ್ಲಿ ಮುಳುಗಿ ಹೋಗಿದ್ದ ಮಂದರ ಪರ್ವತವನ್ನು ಮೇಲಕ್ಕೆತ್ತಿ ತರಲು ಭಗವಂತನು ಆಮೆಯಾಗಿ ಅವತರಿಸಿದನು. ವರಾಹಾವತಾರ. ಹಿರಣ್ಯಾಕ್ಷನೆಂಬ ರಾಕ್ಷಸನನ್ನು ಸಂಹರಿಸಿ ರಸಾತಳದಲ್ಲಿ ಮುಳುಗಿ ಹೋಗಿದ್ದ ಭೂಮಿಯನ್ನು ಹಂದಿಯ ಕೋರೆ ದಾಡೆಗಳಿಂದ ತರಲು ವಿಷ್ಣುವು ಹಂದಿಯಾಗಿ ಅವತರಿಸಿದರು. ನಾರಸಿಂಹ ಅವತಾರ. ನರ ಹಾಗೂ ಸಿಂಹರೂಪದಿಂದ ಅವತರಿಸಿ ಭಗವಂತನು ಪ್ರಹ್ಲಾದ ಕುಮಾರನನ್ನು ಅನುಗ್ರಹಿಸಿ ಹಿರಣ್ಯಕಶಿಪುವನ್ನು ಸಂಹರಿಸುತ್ತಾನೆ. ವಾಮನಾವತಾರ. ಧರ್ಮಿಷ್ಠನಾಗಿದ್ದ ಬಲೀಂದ್ರನ ದರ್ಪವನ್ನು ದಮನ ಮಾಡಲು ಕುಳ್ಳನಾದ ಬ್ರಹ್ಮಚಾರಿ ರೂಪದಿಂದ ವಾಮನನಾಗಿ ಬಂದು 3 ಹೆಜ್ಜೆ ಜಾಗ ಬೇಕೆಂದು ಇಡೀ ವಿಶ್ವವನ್ನು ಆಕ್ರಮಿಸಿದವನು. ಪರಶುರಾಮ ಅವತಾರ. ಇವನು ಕೊಡಲಿ ಹಿಡಿದು ಬಂದ ಋಷಿ, ಇಡೀ ಕ್ಷತ್ರಿಯರ ದರ್ಪವನ್ನು ನಾಶ ಮಾಡಿದವನು. ಶ್ರೀರಾಮಾವತಾರ. ಸತ್ಯ ಧರ್ಮದ ಮೂರ್ತಿಯಾಗಿ ಅವತರಿಸಿದ ರಾಮನು ರಾವಣನ ಸಂಹಾರ ಮಾಡಿದನು. ಶ್ರೀಕೃಷ್ಣಾವತಾರ. ಗೀತೆಯ ಬೋಧೆಯನ್ನು ಅನುಗ್ರಹಿಸಿದ ಮಹಾಪುರುಷ. ಮಹಾಭಾರತ ಯುದ್ಧದಲ್ಲಿ ಪಾಂಡವರಿಗೆ ಸಹಾಯ ಮಾಡಿದವನು.
ಬೌದ್ಧಾವತಾರ. ತ್ಯಾಗ ಅಹಿಂಸೆಗಳನ್ನು ಉಪದೇಶಿಸಿದರು ಹಾಗೂ ಬೌದ್ಧ ಧರ್ಮ ಸ್ಥಾಪಕರಾದರು. ಕಲ್ಕಿ ಅವತಾರ. ಜಗತ್ತಿಗೆ ಶಾಂತಿಯನ್ನು ಬೋಧಿಸಲು, ದುಷ್ಟರನ್ನು ಸಂಹರಿಸಿ ಸತ್ಯಯುಗ ಸ್ಥಾಪಿಸಲು ಬರುವವರು. ಧನ್ಯವಾದಗಳು.